ಸರ್ ನಮಸ್ತೆ. ಅದು ಚಾನಲ್ ರೋಡು. ಈ ಚಾನಲ್ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ 26 ಗುಂಟೆ ಅಡಿಕೆ ತೋಟ ನೋಡಿ. ಒಂದೇ ಪ್ಲಾಟ್ ಆಗೈತೆ. ಸುತ್ತ ಫೆನ್ಸಾಗಿ, ಜಾಲರಿ ಫೆನ್ಸ್ ಆಗಿದೆ. ಜಮೀನು ಸುತ್ತ ತೆಂಗಿನ ಸಸಿಗಳಿದೆ. 3 ವರ್ಷದ್ದು ತೆಂಗಿನ ಸಸಿ ಇದೆ. ಟೀಕ್ ಮರಗಳಿವೆ. ಸುತ್ತ ಶ್ರೀಗಂಧ ಹಾಕಿದ್ದಾರೆ ಬಾರ್ಡ್ರಲ್ಲಿ. 3000 ಅಡಿಕೆ ಒಂದೇ ಪ್ಲಾಟ್ ಆಗೈತೆ ಜಾಗ. Pure red soil. ಅದು ಎಂಟ್ರೆನ್ಸ್ ಗೇಟು. ಇದು entrance gate. Own TC, own TC ಇದೆ. ಒಂದು ರನ್ನಿಂಗ್ ಬೋರು, ಒಂದು ಲೇಬರ್ ಮನೆ ಓನರ್ ಇರೋಕ್ಕೆ, ಒಂದು ಮೋಲ್ಡ್ ಮನೆ. ಒಳ್ಳೆ ಲೊಕೇಶನಲ್ಲಿದೆ. ಹಿಂದೆ ಬೆಟ್ಟದ ವ್ಯೂ. ಪಕ್ಕದಲ್ಲಿ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಕಾವೇರಿ ರಿವರ್ ಇದೆ. ಒಳ್ಳೆ ವಾತಾವರಣದಲ್ಲಿರುವಂಥ ಜಾಗ ಇದು. 2 ಎಕರೆ 26 ಗುಂಟೆ. ಜಾಗ ತುಂಬ ಚೆನ್ನಾಗಿದೆ. ನ್ಯಾಷನಲ್ ಹೈವೇಗೆ ಹತ್ತಿರವಾಗಿರುವಂತಹ ಪ್ರಾಪರ್ಟಿ ಇದು. ಹಣ್ಣಿನ ಗಿಡಗಳು ಹಾಕಿದ್ದಾರೆ. ಸಪೋಟೊ, ಹಲಸು ಗಿಡಗಳು ಮತ್ತು ಮಹಾಗನಿ ಎಲ್ಲ ಇದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ತುಂಬ ಚೆನ್ನಾಗಿದೆ ಜಾಗ. ಇದೆ ಮನೆ, ಓನರ್ ಇರಕ್ಕೆ ಮನೆ ಮತ್ತು ಲೇಬರ್ ಇರಕ್ಕೆ ಮನೆ. ಅದು ಎದುರು ಕಾಣ್ತಾ ಇರೋದು ಓನ್ TC, running bore ಇದೆ. 2 ಎಕರೆ 26 ಗುಂಟೆ. ಬಾರ್ಡ್ರಲ್ಲಿ ಟೀಕು, ಮಹಾಗನಿ, ಗಂಧ, ತೆಂಗು ಹಾಕಿದ್ದಾರೆ. 3000 ಅಡಿಕೆ, 60 ತೆಂಗಿನ ಸಸಿ, ಟೀಕು, ಶ್ರೀಗಂಧ ಎಲ್ಲ ಬೆಳೆಯೂ ಸಹ ಇದೆ. ಪ್ರಾಪರ್ಟಿ ಚಾನಲ್ ರಸ್ತೆ ಬರುತ್ತೆ. ನ್ಯಾಷನಲ್ ಹೈವೇಗೆ ಹತ್ತಿರವಿದೆ. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.